ದೇವ ಮಾರುತೇಶ, ಯಾಕಪ್ಪ ನಿನ್ ಯಾಕಪ್ಪ ನಿನಗೆ ನನ್ನ ಮೇಲೆ ಇಷ್ಟೊಂದು ಕೋಪ? ಅಪ್ಪಿ ಮುದ್ದಾಡ್ಬೇಕಾಗಿರೋ ವಯಸ್ಸಿನಲ್ಲಿ ಹೆತ್ತ ತಂದೆ ತಾಯಿಯನ್ನ ಕಳೆದುಕೊಂಡೆ. ದಿಕ್ಕಿಲ್ಲದೆ ಅನಾಥೆಯಾಗಿರೋ ನನಗೆ ಆಶಯ ಕೊಟ್ಟು ಅನ್ನ ಕೊಟ್ಟಿರೋ ನನ್ನ ದಣಿಯನ್ನ ಕಸಿದ್ಕೊಂಡೆ. ಇನ್ನು ನನ್ನ ಪಾಲಿಗೆ ಬೆನ್ನೆಲುಬಾಗಿರ್ಬೇಕಾಗಿರೋ ನನ್ನ ಅಣ್ಣನನ್ನ ಜೈಲು ಪಾಲು ಮಾಡಿದೆ. ನನಗೆ ಮತ್ತೆ ಇನ್ನ ಇನ್ಯಾರು ದಿಕ್ಕು? ನನಗಿನ್ನು ಯಾರು ದಿಕ್ಕು? ದೇವ್ರೆ, ನಾನೇನು ಯಾರಿಗಾಗಿ ಬದುಕಬೇಕು? ಯಾತಕ್ಕಾಗಿ ಬದುಕಿರ್ಬೇಕು? ನನ್ನ ಜೀವನದಲ್ಲಿ ಸುಖ ಸಂತೋಷ ಅನ್ನೋದು ಮತ್ತೆ ಬರೋದಕ್ಕೆ ಸಾಧ್ಯನಾ? ನಾನೇನ್ ಮಾಡ್ಲಿ ಈಗ? ನಾನೇನ್ ಮಾಡ್ಲಿ ಈಗ? ನಾನೇನ್ ಮಾಡ್ಲಿ ಈಗ? ಅಯ್ಯೋ ದೇವ್ರೆ,
ರಾಧಾ, ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ ನಿನ್ನಣ್ಣ ಜೈಲು ಸೇರಿದ. ನಿನ್ನ ನಿನ್ನ ಬೆಂಬಲಕ್ಕೆ ನಾನಿದ್ದೇನೆ. ಯಾಕಂತ ಹೇಳಿದ್ರೆ ಪಾಪ ಆ ಆ ಆ ದೇವರು ನಿನ್ನಂತವಳಿಗೆ ಇಂಥ ಗತಿ ತರಬಾರ್ದಾಗಿತ್ತು. ಅಯ್ಯೋ
ಪಾಪಿ, ನೀನ್ ಯಾಕೋ ಇಲ್ಲಿಗೆ ಬಂದೆ?
ನಾನೇ ರಾಧಾ, ಅಪಾಯದ ಅಂಚಿನಲ್ಲಿರುವರನ್ನ ಉಪಾಯ ನೀಡುವ ಪರೋಪಕಾರಿ, ನಿನ್ನಂತ ಹದಿಹರೆಯದ ಹೆಣ್ಣುಗಳ ಅಂಗರಕ್ಷಕ.
ಏ ಪಟೇಲ, ನಿನ್ನ ಉಪಕಾರ ಇಲ್ಲಿ ಯಾರಿಗೂ ಬೇಕಾಗಿಲ್ಲ. ಮೊದಲು ಜಾಗ ಖಾಲಿ ಮಾಡು ಇಲ್ಲಿಂದ.
ಹಾಗೆ ಹೊರಟು ಹೋಗಲು ಬಂದಿಲ್ಲ ರಾಧಾ. ಹ್ಮ್ ನನಗೆ ನೀಡಬೇಕಾಗಿದ್ದ ಐವತ್ತು ಸಾವಿರ ಸಾಲವನ್ನು ಸ್ವೀಕರಿಸಲು ಬಂದಿದ್ದೇನೆ.
ಸಾಲ? ಯಾವ ಸಾಲ? ಯಾವ ಹಣ?
ರಾಧಾ, ನೀವು ಹೀಗೆ ಹೇಳ್ತೀರಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕಾಗಿ ನಾನು ಕೊಟ್ಟ ಹಣದ ವ್ಯವಹಾರ ನನ್ನ ಪರಮೇಶಿಗೆ ಗೊತ್ತುಂಟು. ಪರಮೇಶಿ,
ನೋಡಿ, ಏನ್ ಮಾಡ್ಲಿ ನಾನು? ಹೋಗ್ಬಿಡ್ಲಾ? ಇಲ್ಲ, ಹಾಗೆ ಮಾಡಬಾರ್ದು. ನೋಡ್ಲೇಬೇಕು ಅವನು ಏನ್ ಹೇಳ್ತಾನೆ, ಏನ್ ಕೇಳ್ತಾನೆ ಅಂತ ನಾನು ನೋಡ್ತೀನಿ. ಅವನೇನು ನನಗ್ ಸಾಲ ಕೊಟ್ಟಿಲ್ಲ ತಾನೆ? ಹೀಗಿರುವಾಗ ನಾನು ಯಾಕೆ ಹೆದರ್ಬೇಕು? ಕೊಟ್ಟಿರೋದು ಅವನು ನನ್ನ ಅಣ್ಣನಿಗೆ. ಅವನಿಗೆ ಮಾಡ್ತೀನಿ, ಬರ್ಲಿ ಅವನು.
ನೋಡು, ನನ್ನ ಮಗ ಎಲ್ಲ ಕುಡ್ಕೊಂಡು ಜಾಮಾಗೋಗಿದ್ದಾನೆ. ನೋಡು ನೋಡು ಬಾಂಡ್ ಪೇಪರ್.
ನೋಡಿ ಪಟೇಲ್ರೆ, ನೀವು ಸಾಲ ಕೊಟ್ಟಿದ್ದು ನನ್ನಣ್ಣನಿಗೆ, ಅವರಿಂದನೇ ವಸೂಲಿ ಮಾಡ್ಕೊಳ್ಳಿ, ನನ್ನನ್ನ ಕೆಣ್ಕೋದಕ್ಕೆ ಬರಬೇಡಿ.
<laughs> ಚೆನ್ನಾಗಿದೆ ನಿನ್ನ ಮಾತು. ಸಾಲ ಪಡೆದವನು ಜೀವಂತವಾಗಿ ಜೈಲಿನಿಂದ ಹೊರಬಂದ್ರೆ ತಾನೇ ಹಣ ಕೊಡುದು. ಅವನಿಗೇನಿದ್ರು ಗಲ್ಲು ಶಿಕ್ಷೆಯಾಗತ್ತೆ. ಅದಕ್ಕಾಗಿ ಆ ಹಣವನ್ನು ನೀನು ಕೊಡಬೇಕು.
ನೋಡಿ ಪಟೇಲ್ರೆ, ನನ್ನಣ್ಣ ಬಡವ ಅನ್ನೋ ವಿಷಯ ನಿಮ್ಗೆ ಗೊತ್ತಿದ್ದಿದ್ದೆ. ಗೊತ್ತಿದ್ದು ಗೊತ್ತಿದ್ದು ಯಾವ ಆಧಾರದ ಮೇಲೆ ಸಾಲ ಕೊಟ್ಟರೋ ಅದೇ ರೀತಿಯಾಗಿ ವಸೂಲಿ ಮಾಡ್ಕೊಳ್ಳಿ.
ನಿನ್ನಣ್ಣ ಬಡವಾದ್ರು ನಾನು ಕೊಟ್ಟಿದ್ದು ನಿನ್ನ ನಿನ್ನ ಮುಖವನ್ನು ನೋಡಿ. ಅದಕ್ಕಾಗಿ ಆ ಸಾಲದ ಹಣವನ್ನು ತಂಗಿಯಾದ ನೀನು ತೀರಿಸಬೇಕು.
ನಾನು ಹೇಗ್ ತೀರ್ಸೋದಕ್ಕೆ ಸಾಧ್ಯ? ನಾನು ಬಡವಿ, ಅಷ್ಟೊಂದು ಹಣವನ್ನ ನಾನು ಎಲ್ಲಿಂದ ತರೋದಕ್ಕೆ ಸಾಧ್ಯ ಹೇಳಿ ಪಟೇಲ್ರೆ?
ಹಣದಲ್ಲಿ ಬಡವಿಯಾಗಿದ್ರು ಅಂದದಲ್ಲಿ ಚಂದದಲ್ಲಿ ಶ್ರೀಮಂತಿಯಾಗಿದ್ಯಾ. ಈ ನಿನ್ನ ಅಂದವನು ನನಗೆ ಧಾರೆಯರೆ ಸಾಲದ ರೂಪವಾಗಿ.
ಪಟೇಲ, ನಾಲಿಗೆ ಬಿಗಿ ಹಿಡಿದು ಮಾತಾಡು. ಎಲುಬಿಲ್ದಿರೋ ನಾಲಿಗೆ ಅಂತ ತಿಳಿದು ಉದ್ದ ಬಿಟ್ರೆ ಪರಿಸ್ಥಿತಿ ಬೇರೆ ಆದೀತು. ಒಂಟಿ ಹೆಣ್ಣು ಸಿಕ್ಕಿದ್ದಾಳಂತ ಸಿಕ್ಕಂತೆ ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ವ ನಿನ್ನ ಜನ್ಮಕ್ಕೆ?
ಕೊಟ್ಟ ಹಣವನ್ನು ಮರಳಿ ಕೇಳಲು ಬಂದರೆ ಕೆಚ್ಚದೆಯಿಂದ ನನ್ನನ್ನು ಮಾತಾಡ್ತಾ ಇದೆಯಾ? ದಯ್ಯಾಳಿ
ಗಯ್ಯಾಳಿ ಗಯ್ಯಾಳಿ ಅಲ್ಲವೋ ಇವಳು ಸೊಂಟರ ಗಾಳಿ. ಹೆಚ್ಚಿಗೆ ಮಾತಾಡಿದ್ದೆ ಆದ್ರೆ ಈ ಸಮಾಜದ ಎದುರಿನಲ್ಲಿ ನಿನ್ನೆದೆಯನ್ನ ಸೀಳಿ ಹಾಕ್ಬೇಕಾಗತ್ತೆ.
ಸಮಾಜ ಎಚ್ಚರ ಅಂತ ನನಗೆ ಹೇಳ್ತಾ ಇದ್ಯಾ? ಸಮಾಜ ಎಲ್ಲಿದೆ ಈ ನಿನ್ನ ಸಮಾಜ? ಬೇಟೆಗಾರ ಬೇಟೆಗಾರರು ಬಂದ ಈ ಬೇಟೆಗಾರನಿಗೆ ಒಂದು ನುಡಿಗಳು ನುಡಿತ್ಯಾ? ಎಲ್ಲಿದೆ ನಿನ್ನ ಸಮಾಜ?
ನೀನು ಬೇಟೆಗಾರ ಆದ್ರೆ ನೀನು ಹಾಕಿರೋ ಬಲೆಯನ್ನೇ ಹರಿದು ತಿನ್ನೋ ತಿಮಿಂಗಲ ನಾನು. ಹೆಚ್ಚಿಗೆ ಮಾತು ಉಚ್ಚರಿಸುವ ಮುನ್ನ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ಪರಿಸ್ಥಿತಿ ಬೇರೆಯಾದಿತ್ತು. ಎಚ್ಚರ
ಎಚ್ಚರ, ಎಚ್ಚರದ ಬಿಚ್ಚು ನುಡಿಯ ಹುಚ್ಚು ಹೆಣ್ಣೆ, ಮೀಸೆ ಹೊತ್ತ ಗಂಡಸಿಗೆ ಎಚ್ಚರಿಕೆ ಬಲೆ ತೊಟ್ಟ ಬಾಧೆಯಿಂದ. ನೋಡು ರಾಧಾ, ಮಾತಿಗೆ ಮಾತು ಬೆಳೆಸಿ ಮಾತಿಗೆ ಮಾತು ಬೆಳೆಸಿ ಹಾಳು ಮಾಡ್ಕೊಳ್ಬೇಡ ನಿನ್ನ ಬಾಳ ಪುಟಗಳನ್ನ. ಸುಮ್ಮನೆ ನನ್ನೊಡೆಗೆ ಬಂದು ನನ್ನನ್ನ ಬಾ, ನನ್ನನ್ನ ಬರೀ ಅಪ್ಪು.
ಬಲೆ ಭಲೆ ಸಾಹುಕಾರ, ಮೆಚ್ಚಿದೆ ನಿನ್ನ ಶೌರ್ಯದ ಮಾತುಗಳನ್ನ. ನೀನು ಕರೆದಾಕ್ಷಣ ಓಡಿ ಬಂದು ನಿನಗೆ ಸೆರಗು ಹಾಸೋದಕ್ಕೆ ನನ್ನ ನೀನು ಶೀಲೆಗೆಟ್ಟ ಸೂಳೆ ಅಂತ ಅನ್ಕೊಂಡಿದೀಯ ನೀನು?
ಸೂಳೆಯಾಗಿದ್ದರೆ ಸಮಸ್ಯೆನೇ ಇದ್ದಿಲ್ಲ ರಾಧಾ. ಬೇಕಾದಷ್ಟು ಹಣ ಕೊಟ್ಟು ಖರೀದಿ ಮಾಡ್ತೀನಿ, ಆದರೆ ನೀನು ರಸ ತುಂಬಿದ ರಸಪುರಿ ಬಾಳೆ.
ತಪ್ಪು ಮಾಡ್ತಾ ಇದೀಯಾ ನೀನು. ಹೆಣ್ಣಿಗಾಗಿ ರಾವಣ ಕೆಟ್ಟ, ಹೆಣ್ಣಿನಿಂದಲೇ ಕೌರವ ಕೆಟ್ಟ, ಹೆಣ್ಣಿಗಾಗಿಯೇ ವಿಶ್ವಾಮಿತ್ರ ಕೆಟ್ಟ. ಇತಿಹಾಸದ ಪುಟಗಳ ಅರ್ಥವನ್ನ ತಿಳಿಯದೆ ನೀನು ಮುಂದಡಿ ಇಟ್ಟಿದ್ದೇ ಆದ್ರೆ ಕಷ್ಟ ನಿನಗೆ ಕಟ್ಟಿಟ್ಟ ಬುತ್ತಿ.
ಏ ಏನಂದೆ? ಕಷ್ಟ ನನಗೆ ಕಟ್ಟಿಟ್ಟ ಬುತ್ತಿ. ಇಲ್ಲದ ಪುರಾಣ ಮುಗುಳಿ ಕಾಲ ಹಾಳು ಮಾಡಬೇಡ. ಬಾ, ಬಂದು ನನ್ನ ಬಿಗಿದಪ್ಪು ತೋರನ್ನ.
ದೂರ ನಿಂತು ಮಾತಾಡು. ನೋಡು, ಸಾರಿ ಸಾರಿ ಹೇಳ್ತಾ ಇದ್ದೀನಿ, ಬೆಂಕಿ ಜೊತೆ ಸರಸಾಡಿ ಮೈ ಸುಟ್ಕೋಬೇಡ, ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ರಾಧಾ. ಅಂದವಾದ ನಿನಗೆ ತಪ್ಪಿಕೊಳ್ಳಲು ನಾ ಬಂದಿದ್ದೇನೆ. ಬಾರಾದ, ನೀನು ಬೆಂಕಿಯಾದ್ರೆ ನಾನು ಬಿಸಿ ನೀರು. ಅದು ಯಾವನ ಬಂದು ನಿನ್ನನ್ನು ಕಾಪಾಡ್ತಾನೆ ನಾನೇ ನೋಡ್ತೀನಿ.
ನೋಡು, ಹೊರಟೋಗು ಇಲ್ಲಿಂದ, ಬರಬೇಡ.
ವಿವೇಕವಿಲ್ಲದ ಅವಿವೇಕಿ, ಮೊದಲು ಅವಳ ಕೈ ಬಿಡು, ಇಲ್ಲವಾದ್ರೆ ಕೊಚ್ಚಿ ಬಿಡ್ತೀನಿ ಮಗನೇ ನಿನ್ನನ್ನ.
ಏ ಯಾವನ ನೀನು? ನನ್ನ ಪ್ರೇಮ ಪೂಜೆಗೆ ಅಡ್ಡ ಬಂದವನು ಯಾವನರೇ?
ನಾನ್ಯಾರ? ಹೆಸರೆತ್ತಿದರೆ ಉಸಿರೆತ್ತದೆ ಯಾರು ಶವವಾಗ್ತಾರೋ, ಯಾರ ಉರಿತಾಪಕ್ಕೆ ಸೂರ್ಯನ ಬಿಸಿಲು ಬಾಡಿ ಹೋಗುವುದು, ಯಾರ ಹೆಸರನ್ನು ಕೇಳಿದರೆ ಈ ಸಮಾಜದ ಶ್ರೀಮಂತರ ಬಟ್ಟೆ ಒದ್ದೆಯಾಗುವುದು, ಯಾರನ್ನ ನೂರು ವರ್ಷಗಳ ಕಾಲ ಸುಖವಾಗಿ ಬಾಳೆಂದು ಹೆಣ್ಣು ಆತ್ಮ ತಪಸ್ಸು ಮಾಡುತ್ತಾರೋ ಅವನೇ ಅವನೇ ಕೂಡ ಈ ಧೀರ. ನಿನ್ನಂತ ಕೊಬ್ಬಿದ ಕೋಣಗಳನ್ನ ತುಂಡು ಮಾಡಿ ನಿನ್ನಂತವರ ಚಪ್ಪಲಿಗೆ ನಿನ್ನಂತವರ ಚರ್ಮದಿಂದ ಚಪ್ಪಲಿ ಹೊಲೆ ಮಾಡಲು ಧರ್ಮದ ಕೊರಗು ಹಿಡಿದು ನಿಂತ ಪುಂಡ. ಬರೀ ಪುಂಡ ಅಲ್ಲವೇ, ನಿನ್ನಂತ ಅನ್ಯಾಯ ಅತ್ಯಾಚಾರ ಮಾಡುತ್ತಿರುವ ಪುಂಡ ಪೋಗರಿಗಳನ್ನ ಹೆಜ್ಜೆ ಹೆಜ್ಜೆಗೂ ತುಳಿಯಲು ಬಂದ ನಿನ್ನ ಪಾಲಿನ ಮಿಂಡ.
ಸ್ವಚ್ಛ ನೀನೆಂದು ನಿನ್ನಿಚ್ಛೆಯಂತೆ ಬಿಟ್ಟರೆ ನನ್ನನ್ನು ಕಚ್ಚಲು ಬರುವಷ್ಟು ಕೆಚ್ಚ ದೇವರಾದೆಯೋ? ಇಡೀ ಊರಿಗೆ ಊರು, ಈ ಊರಿನ ಜನ ಈ ಪಟೇಲರ ಪಾದಕ್ಕೆ ಶರಣು ಎನ್ನುತ್ತಿರುವಾಗ ನನ್ನೆದುರಿಗೆ ನನಗೆ ಬಾಯಿಗೆ ಬಂದಂತೆ ಬೊಗಳುವೆಯ ನಾಯಿ? ಕಂಡು ಕಾಣದ ಹಾಗೆ ನೀನಿಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲದಿದ್ದರೆ ಸತ್ತಿಲ್ಲದ ಸಾಗಿಸಿ ಬಿಡುವೆ ಯಮಲೋಕಕ್ಕೆ.
ಭಕ್ತಿ ತುಂಬಿದ ಭರತ ಖಂಡದಲ್ಲಿ ಭಯಭಕ್ತಿಯಿಂದ ಭಗವದ್ಗೀತೆ ಹಿಡಿದು ಬದುಕುವ ಭಕ್ತರನ್ನ ಬಂಡರ ಬಂಡಾಟದಿಂದ ಭಸ್ಮ ಮಾಡಲು ಬಂದ ಭಸ್ಮಾಸುರ ಕಣದೆ ನೀನು ಭಸ್ಮಾಸುರ. ಹೆಂಡ ಕುಡಿದ ನಿನಗೆ ಇಷ್ಟೊಂದು ಪವರಿರುವಾಗ ಹೆತ್ತ ತಾಯಿಯ ಎದೆ ಹಾಲು ಕುಡಿದ ನನಗೆಷ್ಟು ಪೌರುಷವಿರಬೇಕಲೇ ಪಟೇಲ, ನನಗೆಷ್ಟು ಪೌರುಷವಿರಬೇಕು. ಇಷ್ಟು ವರ್ಷ ನನ್ನೆದೆಯಲ್ಲಿ ದಗದಗನೆ ಉರಿಯುತ್ತಿರುವ ಸೇಡಿನ ಜ್ವಾಲೆಗೆ
ಜೋಕೆ ಜೋಕೆ ಎಂದು ಹೇಳ್ಬೇಕಾಗಿದ್ದು ನಾನಲ್ಲ, ಬಂಡ ನೀನು. ನಿನ್ನಂತ ಸಾವಿರಾರು ಸಿಂಹಗಳನ್ನು ಸಂಹಾರ ಮಾಡಿದ ಈ ಪರಾಕ್ರಮಿಗೆ ಸವಾಲು ಹಾಕ್ತ್ಯಾ? ರಾಸ್ಕಲ್!
ಹಾಕ್ತೀನೋ? ನಿನಗೂ ಸವಾಲು ಹಾಕ್ತೀನಿ, ನಿನ್ನಪ್ಪನಿಗೂ ಸವಾಲು ಹಾಕ್ತೀನಿ. ಹೊಸ್ತಿಲ ಹೊರಗೆ ಬಿದ್ದ ಕಸ, ನೀರು ರಂಗೋಲಿ ಕಾಣದ ಅಂಗಲು, ಪೂಜೆಗೊಳ್ಳದ ಹೊಸಲು, ನ್ಯಾಯ ನೀತಿ ಧರ್ಮ ಗೊತ್ತಿಲ್ಲದ ನಿನ್ನಂತ ಸಮಾಜ ಘಾತಕರು ನಾಯಿಗಿಂತ ಕೀಳೆಂದು ಸರ್ವಜ್ಞ ಹೇಳಿದ್ದಾನೆ. ನಿನ್ನಂತ ಕಾಮಕರ ಕೈಯಲ್ಲಿ ಸಿಕ್ಕಿ ಈ ಸಮಾಜ ವಿಲಿವಿಲಿ ಒದ್ದಾಡುತ್ತಿದೆ. ಈ ಈ ಸಮಾಜದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಬೆಳಗುವ ಸೂರ್ಯ ದಿನನಿತ್ಯ ಪ್ರಕಾಶಮಾನವಾಗಿ ಬೆಳಗಬೇಕಾದರೆ ನಿನ್ನಂತ ಚಂಡಾಲರು ಈ ಭೂಮಿಯ ಮೇಲೆ ಬದುಕಿರಬಾರದು. ಭ್ರಷ್ಟ ಅಧಿಕಾರಿಗಳನ್ನ ಬೆನ್ನಿಗೆ ಕಟ್ಟಿಕೊಂಡು ಮನಬಂದಂತೆ ಅಧಿಕಾರ ನಡೆಸುತ್ತಿರುವ ನಿನ್ನ ಬಣ್ಣವನ್ನು ಬಯಲಿಗೆಳೆದು ಇದೇ ಸಮಾಜದವರಿಗೆ ನಿನ್ನ ಮೆಟ್ಟಿಸಿ ನನ್ನ ಎದುರು ಗಂಡುಗಳು ರಾಮನೇ ಅಲ್ಲ.
ಕನ್ಯೆಯರ ಜೊತೆ ಜೋಡಿ ಕಾಮದಾಟ ಮಾಡಿದ ಈ ಕುಲಶೇಖರನಿಗೆ ಸವಾಲು ಹಾಕ್ತ್ಯಾ? ಇರಲಿ, ವೀರನಾಗಿ ಬಂದು ಈ ಹೆಣ್ಣಿನ ಈ ಹೆಣ್ಣಿನ ಶೀಲವನ್ನ ರಕ್ಷಣೆ ಮಾಡಿದ್ಯಾ. ಮುಂದೊಂದು ದಿನ ಮಗನೇ ನಿನಗೆ ಕಾದಿದೆ ಯಮಸದರ ದಾರಿಗೆ. ನಿಂತ್ಬಿಟ್ಕೋ.
ಏ ಪಟೇಲ, ಈ ಸಮಾಜ ನಿನ್ನನ್ನು ನೋಡಿ ಹೆದರಿಕೊಂಡಿಲ್ವೋ? ನಿನ್ನ ನಿನ್ನ ಪೂರ್ವಜರು ಈ ಸಮಾಜಕ್ಕೆ ನೀಡಿದ ಕೊಡುಗೆಯನ್ನ ನೋಡಿ ನಿನ್ನನ್ನು ಬಿಟ್ಟಿದೆ. ಹ, ಎಂಥ ಸುತ್ತಮುತ್ತಲ ಅರವತ್ತು ಹಳ್ಳಿಗಳಿಗೆ ಪ್ರಸಿದ್ಧ ಮನೆತನ ಪಟೇಲ ಮನೆತನ. ಅಂತ ಪಾಂಡವಪುರದ ಪಟೇಲ ಮನೆತನದಲ್ಲಿ ಜನಿಸಿದ ಈ ಪಾಪಿ ಇಲ್ಲ ಸಲ್ಲದ ಕರ್ತವ್ಯಗಳನ್ನು ಮಾಡಿ ಆ ಪುಣ್ಯಾತ್ಮರು ಮಾಡಿದ ಪುಣ್ಯ ಕಾರ್ಯಗಳನ್ನೆಲ್ಲ ನೀರಿನಲ್ಲಿ ಹೋಮ ಮಾಡುತ್ತಿದ್ದಾನೆ. ಇಂಥ ಮಾರ್ಜಾಲ ನ್ಯಾಯ ನ್ಯಾಯಕ್ಕೆ ಹೆದರಿ ಇಂಥ ಹೆಣ್ಣುಗಳನ್ನು ಕೈ ಬಿಟ್ಟು ಹೋಗಲು ನಾನೇನು ಕೈಗೆ ಬಳೆ ತೊಟ್ಟಿಕೊಂಡಿಲ್ಲ. ಪಟೇಲ, ಇಂದಲ್ಲ ಮುಂದೊಂದು ದಿನ ಈ ಪರಶುವಿನಿಂದಲೇ ನಿನ್ನ ಹರಣವೆನ್ನುವುದನ್ನ ನಿನ್ನ ಮಸ್ತಕದಲ್ಲಿ ಬರೆದಿಟ್ಟುಕೋ. ಹಾ, ಅಂದಹಾಗೆ ನೀನ್ ಯಾರಮ್ಮ?
ನನ್ನ ಹೆಸರು ರಾಧಾ ಅಂತ, ಶ್ಯಾಮನ್ ತಂಗಿ. ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರಿ. ನಿಮ್ಮ ಈ ಉಪಕಾರದ ಋಣವನ್ನ ನಾನು ಈ ಜನ್ಮದಲ್ಲಿ ಮರೆಯೋದಿಲ್ಲ.
ನೋಡಮ್ಮ ರಾಧಾ, ಈ ಸಮಾಜದಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳಿಗೆ ಅಣ್ಣನಾಗಿ ಈ ರಾಮನಿರುವವರೆಗೆ ನೀವು ಯಾವುದಕ್ಕೂ ಭಯಪಡುವುದಿಲ್ಲ. ನೋಡು, ಇಂತಹ ನಿರ್ಜನ ಪ್ರದೇಶಕ್ಕೆ ಬರುವಾಗ ಯಾರನ್ನಾದ್ರೂ ಕರ್ಕೊಂಡು ಬರಬೇಕಮ್ಮ. ಇನ್ನು ಮುಂದಾದ್ರೂ ಹುಷಾರಿಂದಿರು. ಹ, ಇಂತಹ ಬಂಡವರ ಇದರಿಂದ ಎಚ್ಚರದಿಂದ ಇರುವುದು ನಿಮ್ಮಂತವರ ಕರ್ತವ್ಯವಮ್ಮ. ಇಂಥ ನಿರ್ಜನ ಪ್ರದೇಶಕ್ಕೆ ಒಬ್ಬಳೇ ಬರಬೇಡ, ತಿಳಿತಾ?
ಆಯ್ತು.
ನಾನೇನು ಬರ್ತೇನೆ, ಹುಷಾರಿಂದಿರು.
ಅಯ್ಯೋ ದೇವ್ರೆ, ಎಂತ ಪರಿಸ್ಥಿತಿ ನಂದಾಯ್ತು. ನಾನೇನ್ ಮಾಡ್ಲಿ ಈಗ? ನಾನೇನ್ ಮಾಡ್
ಯಾಕೆ ಅಳ್ತಾ ಇದ್ದೀಯಾ ರಾಧಾ?
ಅಮ್ಮವ್ರೆ,
ಯಾಕೆ ಅಳ್ತಾ ಇದ್ದೀಯಾ? ಏನಾಯ್ತು?
ನಾನೇನಂತ ಹೇಳಲಿ ಅಮ್ಮವ್ರೆ, ನಾನೊಬ್ಳೆ ಒಂಟಿಯಾಗಿ ದಾರಿಯಲ್ಲಿ ಬರುವಾಗ ನನ್ನ ದಾರಿಗೆ ಅಡ್ಡವಾಗಿ ನಿಂತು ನನ್ನ ಮೇಲೆ ಮಾನಭಂಗ ಮಾಡೋದಕ್ಕೆ ಪ್ರಯತ್ನ ಪಟ್ಟ ಆ ಪಾಪಿ ಪಟೇಲ ಅಮ್ಮವ್ರೆ, ಪಾಪಿ.
ಆ ಕ್ರೂರ ಪಟೇಲನ ವಿಚಾರ ಬುದ್ಧಿ ಅತಿ ಆಗಿದೆ. ಆ ಪಾಪಿಗೆ ತಕ್ಕ ಶಿಕ್ಷೆ ಹಾಗೇ ಆಗುತ್ತೆ ರಾಧಾ, ಹಾಗೇ ಆಗುತ್ತೆ. ನೋಡು ರಾಧಾ, ಸಮಾಧಾನದಿಂದರು. ರಾಧಾ, ನೀನೊಂದು ಒಳ್ಳೆಯ ಮನೆತನದ ಹುಡುಗನನ್ನ ನೋಡಿ ಮದುವೆ ಆಗ್ತೀಯಾ?
ಏನ್ ಹೇಳ್ತಾ ಇದ್ದೀರಾ ನೀವು? ನನಗೆ ಮದುವೆ?
ಹೌದು ರಾಧಾ, ಮದುವೆಯಾಗದ ಹೆಣ್ಣೆಂದರೆ ಬೇಲಿ ಇಲ್ಲದ ತೋಟವಿದ್ದಂತೆ, ಹುಡಿಯಲ್ಲಿ ಕಟ್ಟಿಕೊಂಡ ಬೆಂಕಿ ಇದ್ದಂತೆ. ಅದಕ್ಕಾಗಿ ನೀನೊಂದು ಮದುವೆ ಆಗಿಬಿಡಮ್ಮ.
ನೋಡಿ ಅಮ್ಮವ್ರೆ, ಯಾರೂ ದಿಕ್ಕಿಲ್ದಿರೋ ಅನಾಥ ಹೆಣ್ಣು ನಾನು. ನನ್ನ ಜವಾಬ್ದಾರಿ ಹೊತ್ತು ನನ್ನ ಮದುವೆ ಮಾಡಬೇಕಾಗಿರೋ ನನ್ನ ಅಣ್ಣ ಜೈಲಲ್ಲಿದ್ದಾನೆ. ಹೀಗಿರುವಾಗ ನನ್ನನ್ನು ಯಾರು ತಾನೇ ಮದುವೆ ಆಗ್ತಾರೆ ಹೇಳಿ?
ರಾಧಾ, ರಾಧಾ, ನಾನೊಂದು ಮಾತು ಕೇಳಲ್ಲ?
ಯಾರು ಮದುವೆ ಆಗ್ತಾರೆ ಹೇಳಿ? ಕೇಳಿ ಅಮ್ಮವ್ರೆ.
ನನ್ನ ಮೈದುನ ಗೋಪಿಯನ್ನ ಮದುವೆ ಆಗ್ತೀಯಾ?
ಅಮ್ಮವ್ರೆ, ಎಂತ ಮಾತಾಡ್ತಾ ಇದ್ದೀರಾ ನೀವು? ಕಲಿತು ವಿದ್ಯಾವಂತರಾಗಿರೋ ಅವರೆಲ್ಲಿ, ಅವಿದ್ಯಾವಂತಳಾಗಿರೋ ನಾನೆಲ್ಲಿ? ಇಲ್ಲ ಅಮ್ಮವ್ರೆ, ಅಷ್ಟೊಂದು ಭಾಗ್ಯ ನನಗಿಲ್ಲ, ನನಗಿಲ್ಲ ಅಮ್ಮವ್ರೆ.
ರಾಧಾ ರಾಧಾ, ವಿದ್ಯೆಗಿಂತ ವಿವೇಕ ಮುಖ್ಯ. ಪವಿತ್ರ ಪ್ರೀತಿಯ ಮುಂದೆ ಬಡತನ ಸಿರಿತನ ಕೇವಲ ಕ್ಷಣಿಕವಷ್ಟೇ. ದೇವರು ಕಣ್ಣು ತೆರೆದಾಗ ಭಿಕ್ಷಾಧಿಪತಿಯು ಲಕ್ಷಾಧಿಪತಿ ಆಗುತ್ತಾನೆ. ವಿಧಿಯ ವಕ್ರದೃಷ್ಟಿ ಬೀರಿದಾಗ ಲಕ್ಷಾಧಿಪತಿಯು ಭಿಕ್ಷಾಧಿಪತಿ ಆಗುತ್ತಾನೆ. ನನ್ನ ಗೋಪಿಗೆ ನಿನಗಿಂತ ಸುಂದರವಾದ ಹೆಣ್ಣನ್ನ ನಾನು ಎಲ್ಲಿಂದ ಹುಡುಕಲಿ?
ಆದರೂ ಇದಕ್ಕೆಲ್ಲ ಚಿಕ್ಕ ಯಜಮಾನ್ರು ಒಪ್ಕೊಳ್ತಾರೋ ಇಲ್ವೋ?
ರಾಧಾ, ಅವನು ನನ್ನ ಮಗ, ನಾನು ತುತ್ತಿಟ್ಟು ಬೆಳೆಸಿದ ಮಗ. ಅವನೆಂದೂ ನನ್ನ ಮಾತನ್ನ ಮೀರಲ್ಲ ರಾಧಾ. ನೋಡು ರಾಧಾ, ನಾಳೇನೇ ನಿನ್ನ ಮದುವೆ, ತಿಳಿಯಿತಾ?
ಅಮ್ಮವ್ರೆ, ಏನ್ ಹೇಳ್ತಾ ಇದ್ದೀರಾ ನೀವು? ನನಗಂತೂ ಇದು ಕನಸೋ ನನಸೋ ಒಂದು ಅರ್ಥವೇ ಆಗ್ತಾ ಇಲ್ಲ.
ಹೌದು ರಾಧಾ. ರಾಧಾ, ನಾನು ಹೇಳ್ತಾ ಇದ್ದೀನಲ್ಲ, ನಾಳೆಗೆ ನೀನು ಮದುವೆಗೆ ರೆಡಿಯಾಗಿರ್ಬೇಕು ರಾಧಾ. ನಾನಿನ್ನು ಬರ್ತೀನಿ.